ಮಿಲ್ಕಿಂಗ್?
ಈಗ 900 ಐತ್ರಿ. ಕರ್ಕೊಂಡು 40 ಅದಾವ. ABS ಆರ ಮಾಡೋದು ಬುಲ್ ಐತಿ.
ಶೆಡ್ ಕಟ್ಟಕನ ಎಷ್ಟು ಖರ್ಚಾಗಿರ್ಬೇಕು?
ಇದು 70 ಲಕ್ಷ ತನಕ ಖರ್ಚು ಬಂತು. ಇಲ್ಲೇ TMR machine. ನಮ್ದು ಹೊಲ 8 ಎಕರೆ.
ಈ TMR machine price ರೀ?
7 ಲಕ್ಷ ಐತ್ರಿ ಅದು. ಈ ಹೀಟಿಗೆ ಬಂದಂದ್ರೆ ಎಲ್ಲದಕ್ಕೂ ಸೆನ್ಸರ್ ಬೆಲ್ಟ್ ಇದಾವೆ. ಇದು ಒಂದು ಫ್ಯಾನ ನಾವು ಇದ್ರ ಮುಂಬೈದಿಂದ ತರಿಸಿ 1.30 ಐತ್ರಿ, 1,30,000.
ನಮಸ್ಕಾರ ರೀ, ರಾಜಾರಾಮ್ ಡೈರಿ ಫಾರ್ಮ್ ಸದಲ್ ಶೆಡ್ ನೋಡ್ಲಾಕ ಬಂದೆವು ಬರ್ರಿ. ನಾಲ್ಕು ದನ ಮೇಂಟೈನ್ ಮಾಡಕ ಎಷ್ಟ್ ಗೊತ್ತಿ ತಗೋತೀರಿ? 140 ದನ ಅದಾವ, ಹೆಂಗ್ ಮೇಂಟೈನ್ ಮಾಡ್ತಾರ ತೋರಿಸ್ತಾನ ಬರ್ರಿ. ಫ್ಯಾನ್ ಪ್ರೈಸ್ ಎಷ್ಟಂದ್ರ 1,30,000 ರೂಪಾಯಿ. ಹಾಂ, ನಮಸ್ಕಾರ ರೀ.
ನಮಸ್ಕಾರ.
ಶೆಡ್ ಪರಿಚಯ ಹೇಳ್ರಲ್ಲ ಇದನ್ನ.
ನಮ್ದು ಹೆಸರ ಬಾಹುಬಲಿ ಕಲಾಜಿ ಅಂತೇಳಿ, ರಾಜಾರಾಮ್ ಡೈರಿ ಫಾರ್ಮ್ ಸದಲಗಾ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ.
ಎಷ್ಟು ಅದಾವ್ರಿ ದನಗಳು?
ಈ 140 ಇದಾವೆ, ಸಣ್ಣ ದೊಡ್ಡ ಎಲ್ಲ ಕೂಡಿಸಿ ಕರುಗಳೆಲ್ಲ ಹಿಡ್ಕೊಂಡ 140 ದನ.
ಎಷ್ಟು ಐತ್ರ ದಿನ ಮಿಲ್ಕಿಂಗ್?
ಈಗ 900 ಐತ್ರಿ.
900. ಎಷ್ಟು ಹಿಂಡು ಎಷ್ಟು ಅದಾವ್ರಿ ದನಗಳು?
ಈಗ ಸದ್ಯ 55 ಇದಾವೆ. ಕನ್ಸೀವ್ ಆಗಿದ್ದು 40% ನಮ್ದು ಕಾಯಂ ಕನ್ಸೀವ್ ಇದ್ದೇ ಇರ್ತದೆ.
ಕರುಗಳು ಎಷ್ಟು ಅದಾವ್ರಿ?
ಕರ್ಕೊಂಡು 40 ಇದಾವೆ.
ಸೆಮೆನ್ಸ್ ಎಲ್ಲ ಎಲ್ಲಿ ಯೂಸ್ ಮಾಡ್ತಾರೆ, ಯಾವ ಬ್ರ್ಯಾಂಡ್ದು?
ಸಿಮನ್ನ ಮೊದಲ ABS ಮಾಡ್ತಿದ್ದು, CRV ಮಾಡ್ತಿದ್ದು. ಈಗ ಸದ್ಯ WWS semen ನಾವು ಯೂಸ್ ಮಾಡೋದು.
ಬುಲ್ ಒಂದು ಐತ್ರಲ್ಲ, ಆ ಬುಲ್ ಎಲ್ಲಿ?
ಹಾಂ, ABS ಆರ ಮಾಡೋದು ಬುಲ್ ಐತದ. ಎಮರ್ಜೆನ್ಸಿ ಸಲ ನಾಲ್ಕೈದು ಸಲ ಒಂದು ಸ್ವಲ್ಪ ಕಟ್ಸಾಕ ಒಂದು ಸ್ವಲ್ಪ ಲೇಟ್ ಆಯಿತು ಮಾಡ್ತು ಅಂದ್ರೆ ಅದನ್ನು ಯೂಸ್ ಮಾಡ್ತೀವಿ. ಕಂಪಲ್ಸರಿ ಬುಲ್ಲ ಯೂಸ್ ಮಾಡ್ತೀವಿ ಹಿಂಗೇನಿಲ್ಲ. ಮ್ಯಾಕ್ಸಿಮಮ್ ಎಲ್ಲ ಸಿಮನ್ ಯೂಸ್ ಮಾಡೋದು. ಆದ್ರೂ ಒಂದೊಂದು ಸ್ವಲ್ಪ ಯಾವಾಗಾರ ಆಕಳ ಒಂದು ಸ್ವಲ್ಪ ಕಟ್ಸಾಕ ಹತ್ರ ಇದು ಮಾಡ್ಕತ್ತಂದ್ರೆ, ನಾಲ್ಕೈದು ಸಲ ರಿಪೀಟ್ ಬ್ರೀಡಿಂಗ್ ಆಯ್ತಂದ್ರೆ ಒಂದು ಸ್ವಲ್ಪ ಬುಲ್ ಬಿಟ್ಟು ಕನ್ಸ್ಯೂಮ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಕೃಷ್ಣ ಎಲ್ಲ ಕೌಗಳು ಒಂದೇ ಜಾಗದ ಅಂತಂದರು, ನಾನು ಎಲ್ಲಿಯೂ ತಂದರು ಇದನ್ನ?
ಎಲ್ಲ ಕಡೆ ಲೋಕಲ್ದಾಗ, ಮೊದಲ ಲೋಕಲ್ದಾಗ ತಂದಿದ್ರು ನಾವು. ಅದಾದ ನಂತರ ಇಲ್ಲಿ ಮೂಡಲಗಿ ಸಂತೆ ಒಳಗೆ, ಅದಾದ ನಂತರ ಸಾಂಗೋಲ, ಅದಾದ ನಂತರ ಪಂಜಾಬ್ದಿಂದ ತಂದು ಎಲ್ಲ ಇಲ್ಲಿ ಸಾಕಷ್ಟು. ಈಗ ನಾವು ತಂದನು ಈಗ ಒಂದು ವರ್ಷ ಮೇಲಾತ. ಈಗ ಏನಿದ್ದದ ಇಲ್ಲೇ ಮನ್ಯಾಗಿಂದ ಎಲ್ಲ ಬ್ರೀಡಿಂಗ್ ಮೇಲೆ ಕೆಲಸ ಮಾಡ್ಕೊಂಡ ಈಗೆಲ್ಲ ಸದ್ಯ ಮನ್ಯಾಗಿಂದನೂ ತಯಾರು ಮಾಡೋದು.
ಎಷ್ಟು ವರ್ಷ ಆತ್ರಣ್ಣ ನೀವು ಇದನ್ನ?
4 ವರ್ಷ ಆಯ್ತು. ಹಾಂ.
ಫಸ್ಟ್ಗೆ ಎಟ್ಟೆಲ್ಲ ದೊಡ್ಡ ಶೆಡ್ ಕಟ್ಟಿರೋ ಫಸ್ಟ್?
ಇಲ್ಲ ಇಲ್ಲ, ಮೊದಲ ಕಟ್ಟಿದ ನಾವು ಅಷ್ಟ 30ರಿಂದ 40 ದನದಿಂದ ಕಟ್ಟಿದ್ದು. ನಮ್ಮ ಮನೆಯವು ತಯಾರಾದ ನಂತರ ಅಥವಾ ನಮ್ಗೆ ಹೆಂಗೆ ಮುಂದೆ ಇದ್ರೊಳಗೆ ಲಾಭ ಆಗುತ್ತೆ ಹೆಂಗೆ ನಾವು ಸ್ವಲ್ಪ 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 ಕಟ್ಕೊಳ್ತದ್ವಿ.
ಶೆಡ್ ಕಟ್ಟಕನ ಎಷ್ಟು ಖರ್ಚಾಗಿರ್ಬೇಕು?
ಇದು 70 ಲಕ್ಷ ತನಕ ಖರ್ಚು ಬಂತು ಅಂದ್ರೆ ಟೋಟಲ್ 140 ದನ ಕೊಂಡಿರ್ಬೇಕಂದ್ರೆ ಒಂದು 70 ಲಕ್ಷ ತನಕ ಖರ್ಚು ಬಂತು.
ಇವಾಗ ಫುಡ್ ಏನೇನು ಹಾಕ್ತಾರೆ?
ಫುಡ್ ಎಲ್ಲ ಇರೋದು ಸೈಲೇಜ, ಅದರ ಪ್ಯಾಲೆಟ್ಸ್ ಅಂದ್ರೆ ಗೋಳಿ, ಗೋಳಿ ಪೆಂಡ್, ಇವ ಎರಡು ಯೂಸ್ ಮಾಡ್ತೇವೆ ನಾವು ಹೆಚ್ಚ.
ಹೆಂಗೆ ಮಷಿನ್ಲೆ ಹಾಕ್ತೀರಿ?
ಹಾಂ, ಎಲ್ಲ ಮಷಿನ್ಲೆ TMR machine ಇದ್ರಲ್ಲಿ.
ಹ್ಞೂ.
TMR ಮಷಿನ್ಲೇನೆ ಎಲ್ಲ ಮಿಕ್ಸಿಂಗ್ ಮಾಡಿ ಫುಡ್ನು ಅಥವಾ ಏನಾದ್ರ ನಮ್ಮ ಫುಡ್ ಇರಲಿ ಅಥವಾ ಗೋಳಿ ಇರಲಿ ಅಥವಾ ನಮ್ಮ ಸೈಲೇಜ್ ಆಗಲಿ ಅಥವಾ ಗೋಧಿ ಬುಸ್ಸ ನಾವು ಯೂಸ್ ಮಾಡೋದು ಡ್ರೈ ಮ್ಯಾಟ್ರಸ್ ಸಲುವಾಗಿ, ಅದನ್ನೆಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿ ಏನದ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿ ಹಾಕಿಬಿಡ್ತೀವಿ.
ಎಷ್ಟು ಟೈಮ್ ಕಮ್ಮಿ ಕೊಡ್ತಾರೆ ನೀವು?
ಒಂದೇ ಟೈಮ್ ಈ ಮುಂಜಾನೆ 10 ಗಂಟೆ ಕೊಟ್ಟು ಅಂದ್ರೆ ನೆಕ್ಸ್ಟ್ ಡೇ 10 ಗಂಟೆಗೆ. ಯಾಕಂದ್ರೆ ಅವ್ರಿಗೆ ಅವತಕ್ಕೆ ಸಾಕಾಗುವಷ್ಟು ಮೇವು ಒಂದೇ ಟೈಮ್. ಯಾಕೆ ಆ ಸಿಸ್ಟಮ್ ಮಾಡಿದ್ವಿ ಅಂದ್ರೆ ಅವು ಯಾವಾಗ ಬೇಕಾದವು ತಿನ್ನಬೇಕು, ಯಾವಾಗ ಬೇಕಾದವು ನೀರು ಕುಡಿಬೇಕು, ಯಾವಾಗ ಬೇಕಾದವಾಗ ಆರಾಮ್ ಮಾಡಬೇಕು. ಮತ್ತು ನಾವು ಹಗಲೆಲ್ಲ ಅದಕ್ಕೆ ಮೇವು ಜರ ಪೂರೈಕೆ ಮಾಡ್ಕತ್ತಂದ್ರೆ ಅವು ಕುಂಡ್ರಂಗಿಲ್ಲ ದನ. ಕುಂಡ್ರಲಿಲ್ಲ ಅಂದ್ರೆ ಅದನ್ನು ಮೆಲ್ಕಿಗೆ ಹಚ್ಚಂಗಿಲ್ಲ. ಮೆಲ್ಕಿಗೆ ಹಚ್ಚಲಿಲ್ಲ ಅಂದ್ರೆ ದನ ನಿಮ್ದು ಹಾಲಿಗೆ ಹೆಚ್ಚು ಉತ್ಪನ್ನ ಮಾಡೋದಿಲ್ಲ. ಈಗ ನಮ್ಮ ರೈತರೆಲ್ಲ ಮಾಡೋದಂದ್ರೆ ಕಂಟಿನ್ಯೂ ಆಗಿ ಒಂದು 7-8 ಸಲ 10 ಸಲ ಹಾಗೆ ಒಕ್ಕೋತಿರ್ತಾರೆ. ಆದ್ರೂ ಆ ಥರದ ಪ್ರೊಸೆಸ್ ಹಿಂಗೆ ಐತ್ಕಿ ಅವು ಮೇವು ತಿನ್ಬೇಕು, ಅಟ್ಟಕ್ಕೆ ಕುಂಡಿರ್ಬೇಕು, ಹಾಗೆ ಮೆಲಕಿಂಗೂ ಹಚ್ಬೇಕು. ಅಂದ್ರೆ ಅವು ಥರದ ಏನು ಡೈಜೆಷನ್ ಆಗಲಿ ವ್ಯವಸ್ಥಿತ ಆಗ್ತೈತಿ ಅಥವಾ ರುಮಿನೇಷನ್ ಕರೆಕ್ಟ್ ಆದ್ರಿಂದ ಆ ಥರದ ಹಾಲನ್ನು ಹೆಚ್ಚು ಉತ್ಪನ್ನ ಆಗುತ್ತೆ.
ಇದನ್ನ TMR machine ಎಲ್ಲಿ ತಂದಿರಿ?
ಇದು ಪಂಜಾಬ್ದಿಂದ ತಂದೇವ್ರಿ.
ಅಂದ್ರೆ ನಮ್ಮ ಕರ್ನಾಟಕದಾಗ ಇದೊಂದೇ ಇದ್ದಂಗೆ.
ಇಲ್ಲಿ ಇರ್ಬೋದು ರೀ, ಮತ್ತು ಬೇರೆ ಕಡೆನೂ ಇರ್ಬೋದು.
ಹ್ಞೂ.
ಆದ್ರೆ ನಾವು ತಂದು ಈಗ ವರ್ಷ 1.5 ವರ್ಷ ಆಯ್ತು ಪಂಜಾಬ್ದಿಂದ ತಂದದ.
ಸೈಲೇಜ್ ಬ್ಯಾಗ್ ರೀ. ನಿಮ್ಮ ಹೊಲ ಎಷ್ಟೈತ್ರಿ?
ನಮ್ದು ಹೊಲ 8 ಎಕರೆ ಐತೆ.
ಹ್ಞೂ.
ಹ್ಞೂ.
ಎಲ್ಲ ನೀವೇ ಬೆಳ್ಕೋತೀರೋ ಕೊಂಡು ತರ್ಸಿ ಮಾಡಿ?
ಇಲ್ಲ ಇಲ್ಲ, ಕೊಂಡು ತರ್ತೇವ್ರಿ ನಾವು, ಎಲ್ಲ ಕೊಂಡು ತರೋದ್ರಿ. ಈಗ ಸೈಲೇಜ್ ಯೂಸ್ ಮಾಡ್ಬೇಕಾದ್ರೂ ಕೊಂಡು ತರ್ತೇವ್ರಿ. ಇಲ್ಲಿ ಈ ಭಾಗದಾಗ ಇದ್ದಿಂದ ಮೆಕ್ಕೆ ಇದು ಮಾಡಿ ಸೈಲೇಜ್ ಮಷಿನ್ಲೇ ಅದನ್ನು ಪ್ಯಾಕಿಂಗ್ ಮಾಡಿ ಇದು ಮಾಡ್ತೇವೆ.
ಹ್ಞೂ.
ಅದನ್ನು ಒಂದು 6 ತಿಂಗಳದಾಗ ಒಮ್ಮೆ ಸ್ಟಾಕ್ ಮಾಡಿರ್ತೇವೆ ರೀ.
ಹ್ಞೂ.
6 ತಿಂಗಳಿಗೆ ಒಮ್ಮೆ ಮಾಡಿದ್ವು ಅಂದ್ರೆ ವರ್ಷದಾಗ 2 ಸಲ ಸೈಲೇಜ್ ಎಲ್ಲ ಇದು ಮಾಡ್ತೇವೆ ರೀ. ವರ್ಷ ತನಕ ಅದನ್ನು ಹಾಕ್ತೇವೆ ರೀ.
ಇವು ಸೈಲೇಜ್ ಬ್ಯಾಗ್ ಮಾಡೋ ಮಷಿನ್ ನಿಮ್ದಾರ ಇದ?
ಹೌದೌದು, ನಾವು
ಹೆಂಗೆ ತಗೋತಾರೆ ಮೇವು ಟನ್ನಿಗೆ?
ಏನು ಸೀಸನೇಬಲ್ ಇರುತ್ತೆ ಅದು.
ಹ್ಞೂ.
3000 ಹಿಡ್ಕೊಂಡ 2800 ಹಿಡ್ಕೊಂಡ 3200 ತನಕ ಬರ್ತೈತೆ ರೀ.
ಹ್ಞೂ.
ಸೀಸನ್ದಾಗ ಒಂದು ಸ್ವಲ್ಪ ಹೆಚ್ಚಿತ್ತಂದ್ರೆ ರೇಟ್ ಕಮ್ಮಿ ಆಗಿರ್ತೈತೆ ರೀ.
ಹ್ಞೂ.
ಯಾವಾಗ ಒಂದು ಸ್ವಲ್ಪ ಮಟೀರಿಯಲ್ ಶಾರ್ಟೇಜ್ ಇತ್ತಂದ್ರೆ ಅವಾಗ ರೇಟ್ ಹೆಚ್ಚಾಗ್ಯದ.
ತಿಂದ್ರಿ TMR machine price ರೀ?
ಈ 7 ಲಕ್ಷ ಐತ್ರಿ ಇದ್ರದ್ದು.
ಹ್ಞೂ.
ಹಾಂ, ಇದು 8 ಕ್ಯೂಬಿಕ್ ಐತ್ರಿ ಇದು.
ಹ್ಞೂ.
8 ಕ್ಯೂಬಿಕ್ ಅಂದ್ರೆ ಒಂದು 3.5 ಟನ್ ಅಟ್ ಎ ಟೈಮ್ ನಾವು ಮಿಕ್ಸ್ ಮಾಡ್ಬೋದು.
ಹಾಲೆಲ್ಲ ಮಷಿನ್ ಮ್ಯಾಗ ಹಿಂಡ್ತೀರಿ?
ಹಾಂ, ಎಲ್ಲ ಮಷಿನ್ ಮೇಲೆ. ಹಾಂ, 4 ಜನ ಇದಾರೆ.
ಎಷ್ಟು ಜನ ಅದಾರ ರೀ ಕೆಲ್ಸಕ್ಕೆ? ಹ್ಞೂ. ಇಲ್ಲಿ ಅವ್ರವ್ರು?
ಹಾಂ, ಇಲ್ಲ ಎಲ್ಲ ಬಿಹಾರದವ್ರು.
ಅಣ್ಣ, ಇದೊಂದು ಜರ TMR machine ಬಗ್ಗೆ ಮಾಹಿತಿ ಕೊಟ್ಟು ಬರಲ್ಲ.
ಇದು TMR ಅಂದ್ರನ ಟೋಟಲ್ ಮಿಕ್ಸ್ ರಾಷನ್.
ಹ್ಞೂ.
ಇದ್ರೊಳಗೆ ಎಲ್ಲ ನಾವು ಇದೆಲ್ಲ ಮಿಕ್ಸ್ ಮಾಡ್ತೇವೆ.
ಹ್ಞೂ.
ಇದ್ರೊಳಗೆ ಮೊದಲ ಸೈಲೇಜ್ ಇರಲಿ, ನಿಮ್ಮದು ಬುಸ್ಸ ಇರಲಿ, ಇದನ್ನೆಲ್ಲ ಹಾಕ್ಬೇಕು.
ಹ್ಞೂ.
ಇದು ಹಾಕಿದ ನಂತರ ಮ್ಯಾಲೆ ಇದ್ರೊಳಗೆ ಚೆಲ್ತೈತ್ರಿ ಅದು.
ಹ್ಞೂ.
ಚೆಲ್ಲಿದ ನಂತರ ರೂಟರ್ ಮೇಲೆ ಇದು ಕೆಲಸ ಮಾಡ್ತೈತಿ.
ಹ್ಞೂ.
ಇಲ್ಲಿ ಇದ್ರಾಗ ವಜನ್ನು ಗುರ್ತೈತಿ.
ಹ್ಞೂ.
ಏನೋ ವಜನ್ ಇದ್ರೂ ವಜನ್ ಕಾಟ ಮೇಲೆ ಎಷ್ಟು ನಮ್ಮ ದನಿಗೆ ಎಷ್ಟು ಮೇವು ಹಾಕ್ಬೇಕು ಅನ್ನೋದು ಇದ್ರ ಮೇಲೆ ಗುರ್ತಾಗೈತ್ರಿ.
ಹ್ಞೂ. ಹ್ಞೂ.
ಯಾವುದೇ ಒಂದು ನೀವು ಎಷ್ಟು ಒಂದು 10 ಕಿಲೋ ಹಾಕಿದ್ರೂ ಗುರ್ತಾಗೈತಿ.
ಹ್ಞೂ.
ಈಗ ನೋಡ್ರಿ ಅಂದ್ರೆ ನೀವು ಕೈ ಇಟ್ರೂ ಅದ್ರ ವಜನ್ ತೋರಿಸ್ತೈತಿ.
ಇದಾದ ನಂತರ ಇಲ್ಲಿ ರೂಟರ್ದಿಂದ ಇದನ್ನ ತೀರಿಸ್ತೈತ್ರಿ.
ಹ್ಮ್.
ಒಳಗೆಲ್ಲ ಇವು ಇದಾವು. ಅದರಿಂದ ಆಚೆ ಕಡೆ ಒಂದು ಹೈಡ್ರೋಲಿಕ್ ಐತಿ.
ಹ್ಮ್.
ಆ ಇದ್ರಿಂದ ಇಲ್ದರ್ಕ ಅದನ್ನ ಚಲ್ಕೋತ ಹಿಂಗ ದಾವಣಿ ಸುತ್ತಮುತ್ತ ಎಲ್ಲ ಕಂಟಿನ್ಯೂ ಚಲ್ಕೋತ ಹೋಗಿಬಿಡ್ತಾರೆ ಅದು.
ಹ್ಮ್.
ಈ ಥರಲೇ ಮರಿಲೆ ಇದೆಲ್ಲ TMR ಇಲ್ದರ್ಕ ಚಲ್ಕೋತ ಹೋಗ್ಬಿಡುತ್ತೆ.
ಹ್ಮ್.
ಅಂದ್ರೆ ಇದರಿಂದ ಮೂಲ ಅಂದ್ರೆ ಮ್ಯಾನ್ ಪವರ್ ಕಮ್ಮಿ ಆಗ್ತಿದ್ರಿ.
ಹ್ಮ್.
5 ಜನ ಕೆಲಸ ಮಾಡುವಂಥ ಜಾಗದಾಗ ಇದು ಒಂದೇ ಮಷಿನ್ ಕೆಲಸ ಮಾಡ್ಬೋದು. ಯಾಕಂದ್ರೆ ನೀವು 5 ಜನ ಒಂದು ತಾಸು ನೀವು ಒಂದು ಸ್ವಲ್ಪ ಮೇವು ಹಾಕಕ್ಕೆ ಜರ ಟೈಮ್ ಹತ್ತಿತ್ತಂದ್ರೆ ಇದು 10 ಮಿನಿಟ್ದಾಗ ಇದು ಕೆಲಸ ಮಾಡ್ತೈತ್ರಿ ಎಲ್ಲ.
ಹ್ಮ್.
ಮತ್ತು ನೀವು ಕೈಯಿಂದ ಮಿಕ್ಸ್ ಮಾಡ್ಬೇಕಾದ್ರೆ ಭಾಳಷ್ಟು ಟೈಮ್ ಹತ್ತೈತಿ.
ಹೌದಾ?
ಈ TMRದಿಂದ ನೀವು ಭಾಳ ಅಂದ್ರೆ 5ರಿಂದ 10 ಮಿನಿಟ್ದಾಗ ಎಲ್ಲ ನೀವು ಕೆಲಸ ಮುಗಿಸ್ಬೋದು. ಮ್ಯಾನ್ ಪವರ್ ಕಮ್ಮಿ ಸಲುವಾಗಿ ಇದನ್ನ ಯೂಸ್ ಮಾಡಿ.
ಅಣ್ಣ, ಇಷ್ಟು 140 ದನ ಅದಾವು, ಹೀಟಿಗೆ ಬಂದದ್ ನೀವು ಹೆಂಗ ಐಡೆಂಟಿಫೈ ಮಾಡ್ತೀರಿ?
ಈ ಹೀಟಿಗೆ ಬಂದಂದ್ರೆ ಎಲ್ಲದಕ್ಕೂ ಸೆನ್ಸರ್ ಬೆಲ್ಟ್ ಇದಾವೆ.
ಹ್ಮ್.
ಸೆನ್ಸರ್ ಬೆಲ್ಟ್ದಿಂದ ನಮ್ಗೆ ಮೆಸೇಜ್ನು ಬರ್ತೈತಿ ಮೊಬೈಲ್ಗೆ.
ಹ್ಮ್.
ಮೆಸೇಜ್ ಬತ್ತು ಅಥವಾ ಇಲ್ಲಿ ಮೌಂಟಿಂಗ್ ಮಾಡ್ಕೈತೋ ಅಥವಾ ಏನೋ ಅದು ನಮ್ಗೆ ನೋಡ್ತಾವೆ.
ಹ್ಮ್.
ಅದು ನೋಡಿದ ನಂತರ ಅದಕ್ಕೆ ಇನ್ಸಿಮೇಷನ್ ಮಾಡಬೇಕು ಅಥವಾ ಮಾಡಬಾರ್ದು ಅನ್ನೋದು ಡಾಕ್ಟರ್ ಕೇಳ್ಕೊಂಡು ಮಾಡ್ಕೊಂಡು ಕಂಟಿನ್ಯೂ ಆಗಿ ಇನ್ಸಿಮೇಷನ್. ಇದರಿಂದ ನಮ್ದು ಪ್ರೆಗ್ನೆನ್ಸಿ ಇದನ್ನೇನೈತಿ ರೇಷಿಯೋ ಏನೈತಿ ಅದು ಹೆಚ್ಚಾಗತ್ತೆ.
ಹ್ಮ್. ಅಣ್ಣ, ಇವು ಸೆನ್ಸರ್ ಎಲ್ಲಿ ತಂದ್ರಿ?
ಇವ ಜಿಯೋ ಕಂಪನಿ ಐತ್ರಿ Sensor belt.
ಹಾಂ. ಹಾಂ.
ಜಿಯೋ ಇಲ್ಲಿ MRಗಳು ಬಂದು ಅದನ್ನ ಇನ್ಸ್ಟಾಲ್ ಮಾಡಿದೆ.
ಅಣ್ಣ, ಇದು ಸೆನ್ಸರ್ ಹೇಳ್ರಿ, ಅದ್ರೊಳಗ ಏನೇನ್ ಡಾಟಾ ಸಿಗ್ತೈತ್ರಿ ನಮ್ಗೆ ಆಕಳದಿಂದ?
ಸೆನ್ಸರ್ದೊಳಗ ಒಂದು ರುಮಿನೇಷನ್ ನಿಮ್ಗೆ ಗೊತ್ತಾತೈತಿ, ಹೆಲ್ತ್ ಏನಾದ್ರೆ ಡಿಸೀಸ್ ಆಯ್ತಂದ್ರೆ ಗೊತ್ತಾಯ್ತಿ, ಹೀಟಕ್ಕೆ ಬಂದದ್ದು ಗೊತ್ತಾಯ್ತಿ.
ಹ್ಮ್. ಹ್ಮ್. ಹ್ಮ್.
ರುಮಿನೇಷನ್ ಅಂದ್ರೆ ಆ ಥರದ್ದು ಎಟ್ಟ ಅಂದ್ರೆ ಒಮ್ಮೆ ನೀವು ಕುಣಿಸಿರ ಅಂದ್ರೆ 15 ದಿವಸ ಡಾಟಾ ತೊಗೊಂಡಿರ್ತೀರ.
ಹ್ಮ್.
15 ದಿವಸ ಆಗಾನ ಆ ಥರದ್ದು ಒಂದು ಏನು ಡೈಲಿ ರೂಟೀನ್ ಐತಿ, 10ರ ಮ್ಯಾಗ ಇಲ್ದಿರ್ಕ ಅದಿಲ್ದಿರ್ಕ ನಮ್ಗೆ ಒಂದು ಮಾಹಿತಿ ಕೊಡ್ತೈತಿ.
ಹ್ಮ್. ಹ್ಮ್.
ಆ ಇಂದ ಆಕಳ ಯಾಕೋ ರುಮಿನೇಷನ್ ಕಮ್ಮಿ ಮಾಡೈತಿ ಅಥವಾ ಆ್ಯಕ್ಟಿವಿಟಿ ಓಡಾಡೋ ಜಾಗದಾಗ ಇಲ್ದ್ರಕ ಓಡಾಡವತ್ತು, ಎಷ್ಟು ಓಡಾಡ್ಬೇಕಾಗಿತ್ತು ಅಷ್ಟು ಓಡಾಡುವತ್ತು, ಅಥವಾ ಹೀಟಿಗೆ ಬತ್ತಂದ್ರೆ ಮೌಂಟಿಂಗ್ ಮಾಡ್ಕೈತಂದ್ರೆ ಆ ಸೆನ್ಸರ್ ಇಲ್ದ್ರಕ ನಮ್ಗೆ ಮೆಸೇಜ್ ಕೊಡ್ತೈತಿ, ಈ ಆಕಳ ಮೌಂಟಿಂಗ್ ಮಾಡ್ಕೈತಿ, ಹೀಟಿಗೆ ಬಂತು ಚೆಕ್ ಮಾಡ್ರಿ ಅಂತೇಳಿ ನಮ್ಮ ಮೆಸೇಜ್.
ಹ್ಮ್. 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 ಹ್ಮ್.
ಇದರಿಂದ ಏನಾಯ್ತಿ, ನೀವು ಎಲ್ಲಿಯೂ ಕೂತ್ರು
ಹ್ಮ್.
ನಿಮ್ಗೆ ಮೆಸೇಜ್ ಕೊಡ್ತೈತಿ, ಗೊಟ್ಟಿಗ್ಯಾಗ ಏನು ನಡ್ದೈತಿ, ನಿಮ್ಮ ಫಾರ್ಮ್ದಾಗ ಏನು ನಡ್ದೈತಿ ಏನಿಲ್ಲ, ಯಾವ ಆಕಳ ಹೀಟಿಗೆ ಬಂದವನ ಅಥವಾ ಯಾವ ಆಕಳ ನಿಮ್ದು ಹೆಲ್ತ್ ಡಿಸೀಸ್ ಆಗೈತನ, ಇದು ನಮ್ಗೆ ಗೊತ್ತಾಯ್ತು.
ಹ್ಮ್. ಹ್ಮ್.
ಇದರಿಂದ ನಮಗೆ ಒಂದು ಮೂಲ ಪ್ರಾಫಿಟೇಬಲ್ ಏನೈತಿ ಅಂದ್ರೆ ನಿಮ್ಮ ಆಕಳಿಗೆ ಏನಾದರೂ ಮೊದಲ ಅಜಾರಿ ಬರೋದತ್ತಂದ್ರೆ ಅದು ರುಮಿನೇಷನ್ ಡೌನ್ ಮಾಡಿರ್ತೀವಿ ಅಥವಾ ಆ್ಯಕ್ಟಿವಿಟಿ ಕಮ್ಮಿ ಮಾಡಿರ್ತೀವಿ. ಆ ಟೈಮ್ದಾಗ ನಮ್ಗೆ ಗೊತ್ತೈತಿ ಈ ಆಕಳಿಗೆ ಏನಾದ್ರೂ ಆಕೈತಪ್ಪ. ಆ ಟೈಮ್ದಾಗ ನಾವು ಚೆಕ್ ಮಾಡಿದಂದ್ರೆ ನಿಮ್ಮ ಆಕಳದ ಏನಾದ್ರೂ ಅನಾಹುತ ಆಗೋದು ಏನೈತಿ ಅದು ತಪ್ತೈತಿ.
ಹ್ಮ್. ಅಣ್ಣ, ಇದು ಹೈಯೆಸ್ಟ್ ನಿಮ್ಮಲ್ಲಿ ಮಿಲ್ಕ್ ಎಟ್ ಕೊಟ್ಟೈತ್ರಿ ಒಂದು ಆಕಳ ಹೈಯೆಸ್ಟ್?
42 ತನಕ ಕೊಟ್ಟಿದ್ರು ನಮ್ಗೆ ಹೈಯೆಸ್ಟ್.
ಐತ್ರಿ ಅದು ಈಗ ಶೆಡ್ದಾಗ.
ಹಾಂ,
ಇವು ಬೆಲ್ಟ್ದ ಪ್ರೈಸ್ ಎಟ್ಟೈತ್ರಿ ಇವು ಸೆನ್ಸರ್ ಬೆಲ್ಟ್ ಅದ?
ಈಗ 3,500 ತನಕ ಇರ್ಬೋದು. ನಾ ಕುಣ್ಸಿನ ಆ ಟೈಮ್ದಾಗ ಕಮ್ಮಿ ಐತಿ. ಯಾಕಂದ್ರೆ ಈ ನನಗಂತ ಮೋಸ್ಟ್ಲಿ ಕರ್ನಾಟಕದಾಗ ಫಸ್ಟ್ ನಾನೇ ಕುಣ್ಸಿನ ಜಿಯೋ ಬೆಲ್ಟ್
ಹಾಂ.
ಯಾವಾಗ ಲಾಂಚ್ ಮಾಡ್ರು ಕರ್ನಾಟಕ ಏರಿಯಾದೊಳಗೆ ಫಸ್ಟ್ ನಾನ ಕುಣ್ಸಿದ್ರು.
ಹ್ಮ್. ಹ್ಮ್.
ಅವಾಗ ಭಾಳ ಪ್ರೈಸ್ ಕಮ್ಮಿ ಐತ್ರಿ, 2000ದಿಂದ ಸ್ಟಾರ್ಟ್ ಆಗಿತ್ತು.
ಹ್ಮ್.
ಹೆಂಗೆ ಮುಂದೆ ರೈತರಿಗೆ ಹೆಂಗೆ ಯೂಸ್ ಆಕತ್ತಂಗಿ ಅಥವಾ ಅವ್ರು ಡಾಟಾ ಇಂಪ್ಲಿಮೆಂಟ್ ಮಾಡ್ದಂಗೆ ಮಾಡ್ದಂಗೆ ಅವರು ರೇಟ್ ಹೆಚ್ಚು ಮಾಡಿದಾರೆ. ಈ ಸದ್ಯ 3,500 ತನಕ ಇರ್ಬೇಕು ಒಂದು ಬೆಲ್ಟ್.
ಇದಕ್ಕೇನು ರೀಚಾರ್ಜ್ ಅದು ಏನು ಮಾಡಿಸ್ಬೇಕ್ರ ನೆಟ್ ಮ್ಯಾಗ ಇದನ್ನ ಆಗ್ತದ್ರು?
ಇಲ್ಲ, ರಿಚಾರ್ಜ್ ಏನು ಮಾಡಸಕತ್ತಂಗಿಲ್ಲ. ಅದ್ರ ಒಂದು ಬೆಲ್ಟದ 200 ರೂಪಾಯಿ ವರ್ಷಿಗೆ ಐತಿ.
ಹ್ಮ್.
ಯಾಕಂದ್ರೆ ನಮ್ಮಂಥ ದೊಡ್ಡ ರೈತರ ಕುಣಿಸ್ಬೇಕು ಹಿಂಗೇನಿಲ್ಲ, ಒಂದು 10 ದನಿಯಿಂದ ಅವ್ರು ಭೀ ಅದನ್ನು ಕುಣಿಸ್ಬೋದು.
ಹ್ಮ್. ಹ್ಮ್.
ಅಗದಿ ರೀಸನೇಬಲ್ ಪ್ರೈಸ್ದಾಗ ಅವ್ರು ಇದು ಮಾಡ್ತಾರೆ.
ಹ್ಮ್. ಇವ್ ಹೆಂಗಂದ್ರ ಪ್ರತಿಯೊಂದು ದನಿಗೆ ಬೆಲ್ಟ್ಗೆ ಏನು ಹೆಸರು ಅದಾವ್ರಿ, ನಂಬರ್ ಅದಾವ್ರಿ?
ನಂಬರ್ನೂ ಐತ್ರಿ, ಬೆಲ್ಟ್ನೂ ಐತ್ರಿ.
ಹ್ಮ್. ಅಂದ್ರೆ ಹೆಸರು ಅಂದ್ರೆ ಹೆಂಗ ಗೊತ್ತಾಗ?
ಅದು ಇಲ್ಲ, ಎಲ್ಲ ಕಿವಿಗೆ ಟ್ಯಾಗ್ ಇರ್ತಾವ್ರಿ ಎಲ್ಲ ದನಿಗೆ.
ಹಾಂ ಹಾಂ. ಹ್ಮ್.
ಆ ಬೆಲ್ಟ್ಗೂ ಅದನ್ನ ಫೀಡಿಂಗ್ ಮಾಡಿರ್ತೀವ್ರಿ ನಾವು, ಟ್ಯಾಗ್ ನಂಬರ್ ಎಲ್ಲ.
ಹ್ಮ್. ಹ್ಮ್.
ಆ ಟ್ಯಾಗ್ ನಂಬರ್ ಫೀಡಿಂಗ್ ಮಾಡಿದ್ರಿಂದ ಯಾವ ಆಕಳ ಏನು ಆಕೈತೆ ಅನ್ನೋದು ನಮ್ಗೆ ಗುರ್ತಾಗೈತಿ.
ಹ್ಮ್ ಹ್ಮ್.
ಈ ನಂಬರ್ದ ಆಕಳ ನೋಡಪ್ಪ ಅಂತ ಅಂದ್ರೆ ಗುರ್ತಾಕೈತಿ.
ಹಾಂ. ಇದು ಲಾಕಿಂಗ್ ಸಿಸ್ಟಮ್ ಇದ್ರಿ, ಇದು ನೀವು ಮಾಡಿಸಿದಿರೋ ಏನ್ ತಂದು ಅಟ್ಯಾಚ್?
ಇಲ್ಲ ಇಲ್ಲ, ಮಾಡಿಸಿಂದ ತಂದೇವ್ರಿ ನಾವು.
ಹ್ಮ್. ಅಣ್ಣ, ಇದಿಷ್ಟೆಲ್ಲ ಓಪನ್ ಶೆಡ್ದಾಗ ಇದು ಹೆಂಡಿ ಬಿ ಇಲ್ಲೇ ಆಗ್ತದ ಅಂತ ಮೂತ್ರ ಬಿ ಇಲ್ಲೇ ಮಾಡ್ತದ. ಇದು ಏನ್ ದನಿಗೆ ಏನ್ ಎಫೆಕ್ಟ್ ಕೊಡುದಿಲ್ಲ?
ಇಲ್ಲ, ಯಾವ ದನ ತಾ ಮಾಡಿದಂಥ ಸಗಣಿ ಆಗಲಿ ಅಥವಾ ಮೂತ್ರ ಆಗಲಿ ಅಲ್ಲಿ ಕುಂಡ್ರಂಗಿಲ್ಲ.
ಹ್ಮ್. ಹ್ಮ್.
ಪ್ರತ್ಯೇಕ ಸಲ ಇಲ್ದ್ರಕ್ಕ ಅದು ಜಾಗ ಬದಲಾಯಿಸ್ತಾರೆ.
ಹ್ಮ್.
ಇದರಿಂದ ಏನಾವ್ತ್ರದ ಡೈಜೆಷನ್ ಆಗಲಿ ಅಥವಾ ಆ ಥರದ ರುಮಿನೇಷನ್ ಆಗಲಿ ಹೆಚ್ಚಾಗಿರ್ತದೆ.
ಹ್ಮ್. ಹ್ಮ್.
ಇದು ಒಂದ ದನ ಇಲ್ಲೇ ಕೂತು ಕಾಯಂ ಇರ್ಬೇಕಂದ್ರೆ ಅದಕ್ಕೆ ಏನಾದ್ರೂ ಡಿಸೀಸ್ ಆಗೈತಿ ಅಂತ ಇರ್ತೇವೆ ಅಥವಾ ಏನಾದ್ರೂ ಆಜಾರ್ ಬೈತಿ ಅಂತ.
ಹ್ಮ್. ಹ್ಮ್.
ಈಗ ನೀವು ನೋಡ್ರಿ ಅಂದ್ರೆ ಇದರಿಂದ ರೋಗ ರುಜಿನಗಳು ಕಮ್ಮಿ.
ಹ್ಮ್.
ಯಾಕಂದ್ರೆ ಅಗದಿ ಆರಾಮಾಗಿ ತಿರ್ಗಾಡ್ಕೊಂತ ಯಾವಾಗ ಬೇಕಾದವ್ ತಿಂತವು, ಯಾವಾಗ ಬೇಕಾದವ್ ನೀರು ಕುಡಿತವು, ಯಾವಾಗ ಅದಕ್ಕೆ ಬ್ಯಾಡ ಆಯ್ತಾವ ಕುಂತವು, ರುಮಿನೇಷನ್ ಸ್ಟಾರ್ಟ್ ಮಾಡ್ತವು.
ಹ್ಮ್. ಹ್ಮ್.
ಇದರಿಂದ ಓಪನ್ ಬಿಟ್ರಿ ಇದು ಸಗಣಿ ಎಲ್ಲ ಅದಕ್ಕೆ ಅಷ್ಟೊಂದು ಇಫೆಕ್ಟ್ ಆಗಂಗಿಲ್ಲ. ಮಾಸ್ಟರ್ಡ್ ಆಗಲಿ ಇದರಿಂದ ರೋಗ ಮಾಸ್ಟರ್ಡ್ ಹೈಯೆಸ್ಟ್ ಗೋಟಿಗೆ ಒಳಗೆ ಇರೋದಂದ್ರೆ ಮಾಸ್ಟರ್ಡ್ ರೋಗ.
ಹ್ಮ್.
ಮಾಸ್ಟರ್ಡ್ ಅಂತೂ ಇದ್ರ ಒಳಗೆ ಮ್ಯಾಕ್ಸಿಮಮ್ 99% ಆಗಂಗಿಲ್ಲ.
ಹ್ಮ್.
ಭಾಳಷ್ಟು ನಿಮ್ಮದು ಜರ ಸ್ವಲ್ಪ ರಾಡ್ ಆಯ್ತು ಮಾಡ್ತಂದ್ರೆ ಒಂದು ಸ್ವಲ್ಪ ಇಲ್ಲಾಂದ್ರೆ ಆಗ್ಬೋದು.
ಇದನ್ನ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತಾರೆ ಇದು?
ಮ್ಯಾಕ್ಸಿಮಮ್ 2 ತಿಂಗಳ ತನಕ ಎಲ್ಲ ನಡೀತೈತಿ. 1 ತಿಂಗಳ 2 ತಿಂಗಳು ಅಂದ್ರೆ ಈ ಮಳೆಗಾಲದಾಗ ಸ್ವಲ್ಪ ಹೆಚ್ಚು ರಾಡಿ ಐತಿ, ಆ ಟೈಮ್ದಾಗ ಹೆಚ್ಚು ತೆಗಿಬೇಕು.
ಹ್ಮ್. ಹ್ಮ್.
ಬ್ಯಾಸಿಗೆ ಇಲ್ದ್ರೆ 2-2 3-3 ತಿಂಗಳು ತೆಗಿಲಾದ್ರೂ ಪೂರ್ಣ ಎಲ್ಲ ಡ್ರೈ ಇರ್ತೈತಿ.
ಹ್ಮ್. ಅಂತಂದ್ರೆ ಇದು ಈಗ ಕೆಚ್ಚಲ್ ಬಾವುದು ಆ ಥರದ ಬಗ್ಗೆ?
ಹಂಗೇನು ಮ್ಯಾಕ್ಸಿಮಮ್ ಆಗಂಗಿಲ್ಲ ಓಪನ್ದಾಗ.
ಹಾಂ. ಹ್ಮ್.
ಓಪನ್ ಫಾರ್ಮ್ ಇದ್ದಲ್ಲಿ ಕೆಚ್ಚಲು ಬಾವೆಲ್ಲ ಕಡಿಮೆ ಇರ್ತವೆ.
ಹ್ಮ್.
ಮತ್ತು ಕೆಚ್ಚಲು ಬಾವ ಐತಂದ್ರೂ ಜಲ್ದಿ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ರೂ ಹಂಗೇನು ಭಾಳ ದೊಡ್ಡ ರೋಗ ಏನಲ್ಲ ಅದು ಕೆಚ್ಚಲು ಬಾವು.
ಹ್ಮ್. ಟ್ರೀಟ್ಮೆಂಟ್ ನೀವ ಮಾಡ್ತಾರೋ?
ಹಾಂ, ನಾವು ಮಾಡ್ತೇವ್ರಿ, ಮ್ಯಾಕ್ಸಿಮಮ್ ನಾವು ಮಾಡ್ತೇವ್ರಿ.
ಹ್ಮ್.
ನಮ್ಗೆ ಒಂದು ಸ್ವಲ್ಪ ಏನಾದ್ರೆ ಡೌಟ್ ಬರ್ಕೈತೆ ಅಂದ್ರೂ ಡಾಕ್ಟ್ರ್ ಫೋನ್ ಹಚ್ಚಿ ಅಥವಾ ಡಾಕ್ಟ್ರ್ ನೀವು ಕರೆಸಿ ಇದು ಮಾಡ್ಕೊಳ್ತೀವಿ, ಟ್ರೀಟ್ಮೆಂಟ್ ಮಾಡ್ಕೊಳ್ತೀವಿ.
ಅಣ್ಣ, ಇವು ಇಷ್ಟು ದನ ಡಿವೈಡ್ ಮಾಡಿದ್ರಿ, ಎಲ್ಲ ಒಂದತ್ರ ಹಾಕಿರ ಬಿ ನಡೀತಿತ್ರಲ್ಲ, ಡಿವೈಡ್ ಏನ್ ಮಾಡಿ?
ಡಿವೈಡ್ ಮಾಡೋ ಕಾರಣ ಅಂದ್ರೆ ಈಗ ನಮ್ಮ ಮೊದಲ ನಾವು ಹಂಗೆ ಮಾಡ್ತಿದ್ವಿ. ಡಿವೈಡೇಷನ್ ಮಾಡು ಕಾರಣ ಅಂದ್ರ ತಾಜಾ ಏದದಕ್ಕ ಆಕಳಿಗೆ ಅದಕ್ಕೆ ಫುಡ್ ಬ್ಯಾರೆನ ಆಗ್ತೈತಿ ಅಥವಾ ಅದಕ್ಕೆ ಒಂದು ಮೇವು ಬ್ಯಾರೆನ ಆಗ್ತೈತಿ. ಅದೇ ತರ ನೀವು ನೋಡ್ರಿ ಅಂದ್ರೆ ಒಂದ್ 3 ತಿಂಗಳು ಆದ ಕೂಡಲೇ ಹಾಲು ಕಮ್ಮಿ ಮಾಡ್ತೈತಿ ಆಕಳ. ಅದಕ್ಕೂ ಬೇರೆ ಫುಡ್ ಹಾಕ್ಬೇಕಾಗ್ತೈತಿ. ಯಾಕಂದ್ರೆ ನೀವೀಗ 2 ಲೀಟರ್ ಕೊಡು ಆಕಳನ್ನು ಸ್ವಲ್ಪ 5 ಕಿಲೋ 10 ಕಿಲೋ ಕಾಳು ತಿನ್ಕೈತೆ ತಿಳ್ಕೊಳ್ರಿ, ಅಥವಾ ತಾಜಾ ಎದ್ದು ಅಟ್ಟ ತಿನ್ಕೈತೆ ಅಂದ್ರೆ 2 ಲೀಟರ್ ಎದ್ದದ ನುಸ್ತ ಹೆಚ್ಚು ಬಾಡಿ ವೇಟ್ ಆದೈತಿ. ಹೊರತಾಗಿ ಅದು ಹಾಲಿಗೆ ಹೆಚ್ಚು ಬರಂಗಿಲ್ಲ. ಆದ್ರೆ ತಾಜಾ ಇದ್ದದಕ್ಕೆ ನೀವು ಹೆಚ್ಚು ಕಾಳು ಹಾಕಿರಿ ಅಂದ್ರೆ ಆ ಪ್ರಕಾರ ಅದು ಅದ್ರ ತನ್ನ ಕೆಪಾಸಿಟಿ ಪ್ರಕಾರ ಅದನ್ನ ಹಾಲನ್ನು ಕೊಡ್ತೈತ್ರಿ. ಆ ಥರ ಸಲುವಾಗಿ ನಾವು ಒಂದು ಫಸ್ಟ್ ಕಂಪಾರ್ಟ್ಮೆಂಟ್ ಮಾಡಿದಂದ್ರೆ ತಾಜಾ ಎದ್ದ. ಹಾಂ, ಅದಾದ ನಂತರ 3 ತಿಂಗಳು ಆದ ಕೂಡಲೇ ಜೇನ ಕಮ್ಮಿ ಹಾಲು ಮಾಡ್ತಾವೆ. ಆ ಟೈಮ್ದಾಗ ಅದಕ್ಕೊಂದು ಫುಡ್ ಬೇರೆ, ಅದಕ್ಕೊಂದು ಕಂಪಾರ್ಟ್ಮೆಂಟೇ ಬೇರೆ ಮಾಡಿದ. ಅದರಿಂದ ನಂತರ ಮತ್ತೊಂದು ಕಂಪಾರ್ಟ್ಮೆಂಟ್ ನೋಡ್ರಿ ಅಂದ್ರೆ ಈ ಸದ್ಯ ಕಟ್ಸಿನು ಇನ್ನ ಅವು ಕನ್ಸೀವ್ ಆಗ್ಬೇಕು ಐತಂತಾವ. ಅದಾದ ನಂತರ ಮತ್ತೊಂದು ನೋಡ್ರಿ ಅಂದ್ರೆ ನಾಲ್ಕನೇ ಕಂಪಾರ್ಟ್ಮೆಂಟ್ ಗಬ್ಬ, ಅಂದ್ರೆ ಪ್ರೆಗ್ನೆಂಟ್ ಇದಾವ ಆದ್ರೂ ಹಾಲು ಕೊಡ್ತಾವ ಅಂತ ಆ ಕಂಪಾರ್ಟ್ಮೆಂಟ್. ಅದಾದ ನಂತರ ಮತ್ತೊಂದು ಕಂಪಾರ್ಟ್ಮೆಂಟ್ ನೋಡ್ರಿ ಅಂದ್ರೆ ಡ್ರೈ. ಈ 7 ತಿಂಗಳು ಆದ ನಂತರ ನಾವು ಹಾಲು ಬಂದ್ ಮಾಡ್ತೇವೆ. 7 ತಿಂಗಳು ಆದ ನಂತರ ಹಾಲು ಬಂದ್ ಮಾಡಿದ ನಂತರ ಅವಕ್ಕೆ ಫುಡ್ ಬೇರೆ ಇರ್ತೈತಿ. ಆ ಪ್ರಕಾರ ಅದಕ್ಕೂ ಒಂದು ಕಂಪಾರ್ಟ್ಮೆಂಟ್ ಮಾಡಾಕತ್ತೈತಿ. ಆ ಪ್ರಕಾರ ನಾವು ಅದನ್ನ ಮತ್ತೆ ಬೇರೆ ಸೆಪ್ರೇಟ್ ಇಟ್ಟಿದ್ದೀವಿ.
ಟೋಟಲ್ ಐದಾರು ಕಂಪಾರ್ಟ್ಮೆಂಟ್ ಅದು.
ಹೌದು.
ಅಣ್ಣ, ಇವು ಯಾವ ಬ್ರೀಡ್ ಅದಾವು ಅಂತ ಫಸ್ಟ್ ಲ್ಯಾಕ್ಟೇಷನ್ದಾಗ ಎಷ್ಟು ಹಾಲು ಕೊಡ್ತಾವ ಇವ?
ಇವ ಈಗ ಸದ್ಯ ಇದ್ದದಲ್ಲ ABS CRV ಇದಾವ ಇವ. ಫಸ್ಟ್ ಲ್ಯಾಕ್ಟೇಷನ್ಕ ನಮ್ದು ಈಗ ಥರ್ಡ್ ಜನ್ರೇಷನ್ ಐತಿ. ಆ ಲೆಕ್ಕಲೆ 35ರ ತನ, 30ರಿಂದ 35 ಲೀಟರ್ ನಮ್ಗೆ ಕೊಡ್ಬೋದು ಅನ್ನೋದು ಅಂದಾಜು ಐತಿ.
ಅಣ್ಣ, ಇದು ಯಾವ ಕಂಪಾರ್ಟ್ಮೆಂಟ್ ರೀ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಗ್ರೋವರ್ ಅಂತ ಹೇಳಿ ಬರ್ತೈತಿ ಕಂಪಾರ್ಟ್ಮೆಂಟ್. ಗ್ರೋವರ್ ಅಂದ್ರೆ 3 ತಿಂಗಳಿಂದ ವರ್ಷ ತನಕ ನಾವು ಇಲ್ಲೇ ಇಟ್ಟಿರ್ತಾರೆ. ಅಲ್ಲಿ ಕಾಪ್ ಕೇಜ್ದಾಗ 3 ತಿಂಗಳ ತನಕ ಇರ್ತಾವ್ರಿ. 3 ತಿಂಗಳು ಆದ ಕೂಡಲೇ ಇಲ್ಲಿ ಬಿಡ್ತೇವೆ. ಇಲ್ಲಿಂದ ಆದ ಕೂಡಲೇ ಒಂದು ವರ್ಷ ಆಯ್ತಂದ್ರೆ ಆ ಕಂಪಾರ್ಟ್ಮೆಂಟ್ದಾಗ, ಹೀಪರ್ಸ್ ಕಂಪಾರ್ಟ್ಮೆಂಟ್ದಾಗ. ಅದು ಕನ್ಸೀವ್ ಆಯ್ತಂದ್ರೆ ಮತ್ತೆ ಡ್ರೈ ಕಂಪಾರ್ಟ್ಮೆಂಟ್ದಾಗ ಶಿಫ್ಟ್ ಮಾಡ್ತಾರೆ.
ಇವಕ್ಕೇನು ಫೀಡ್ ಅದು ಏನ?
ಹಾಂ, ಫೀಡ್ ಹಾಕ್ತೇವ್ರಿ ಇದಕ್ಕೂ. ಇದಕ್ಕೂ 2 ಕಿಲೋ ಅಂದ್ರೆ ಕೆಟಲ್ ಫೀಡ್ ಸುಗ್ರಾಸ್ 2 ಕಿಲೋ ಅದನ್ನ ಹಾಕ್ತೇವ್ರಿ. ಸೈಲೇಜ್ ಒಂದು 3 ಕಿಲೋ ಹಾಕ್ತೇವೆ, ಗೋಧಿ ಬುಸ 1 ಕಿಲೋ ಹಾಕ್ತೇವೆ.
ಅಣ್ಣ, ಈ ಕಂಪಾರ್ಟ್ಮೆಂಟ್ ಬಗ್ಗೆ ಹೇಳ್ರಲ್ಲ. ಇವೇನ್ ನೀರು ಇಟ್ಟಿದರಿ, ಕಾಂಡಿ ಬಿ ಇಟ್ಟಿದರಿ, ಹಾಲ್ ಎತ್ರ ಹಾಕ್ತಾರಿ ಇವಕ್?
ಹಾಲ ಇದ್ರೊಳಗೆ ನೀರು ತೆಗ್ದ ಇದ್ರಾಗ ಹಾಲು ಹಾಕ್ತೇವ್ರಿ. ದಿನ ಫ್ರೆಶ್ ಹಾಲು ಕುಡಿದ ನಂತರ ಫ್ರೆಶ್ ನೀರು ಹಾಕ್ತೇವೆ. ಈ ಕಂಪಾರ್ಟ್ಮೆಂಟ್ ಏನೈತ್ರಿ, ಇದ 3 ತಿಂಗಳ ತನಕ ಇದ ಕಾಪ್ ಕೇಜ್ದಾಗ ಇರ್ತಾವೆ. ಕಾಪ್ ಕೇಜ್ ಅಂದ್ರೆ ಹುಟ್ಟಿದೊಂದು ಗಂಟೆ ಒಳಗೆ ಇಲ್ಲಿ ಹಾಕ್ತೇವ್ರಿ ನಾವು. 3 ತಿಂಗಳ ತನಕ ಇದ ಕಂಪಾರ್ಟ್ಮೆಂಟ್ದಾಗ ಇರ್ತಾವ್ರಿ.
ಅಣ್ಣ, ಇದ್ರಿ ನೀರ್ ಹಾಕಿರ ದನ ನೀರ್ ಕುಡಿತಾವು, ನೀರ್ ಹೆಚ್ಚಾಗ್ತಾವು, ಹೊಟ್ಟೆ ಉಬ್ತದ. ಮತ್ ನೀವು ಕಾವ್ ಕಂಟಿನ್ಯೂ ನೀರ್ ಹಾಕಿದ್ರಿ.
ಇಲ್ಲ, ಅದಕ್ಕೇನು ಸಂಬಂಧ ಇಲ್ರಿ. ಅವದಕ್ಕೆ ನೀವು ಬೇಕಷ್ಟು ಸ್ವಲ್ಪ ಹಾಲು ಕುಡಿಸಿರಂದ್ರ, ಅದಕ್ಕೆ ಬೇಕಾದಷ್ಟು ನೀವು ಹಾಲು ಕುಡಿಸಿರಂದ್ರೆ ಯಾವ ಕರ ನೀರು ಕುಡಿಯಂಗಿಲ್ಲ. ಅದಕ್ಕೆ ಎಲ್ಲಿಯಾದ್ರೂ ಒಂದ್ ಸ್ವಲ್ಪ ಕಮ್ಮಿ ಬಿತ್ತಂದ್ರ ಆ ಟೈಮ್ದಾಗ ನೀರ್
ಹಾಲ ನೀರ್ ಅಂದ್ ಕುಡಿದ್ ಬಿಡ್ತಾವ. ಅಣ್ಣ, ಹೆಣ್ಗರ ಹುಟ್ಟು ಹಂಗ ಇದನ್ ಮಾಡಿದರು?
ಇಲ್ಲ, ಇವೆಲ್ಲ ಕನ್ವೆನ್ಷನಲ್. ಸೆಕ್ಸಡ್ ಸಿಮನ್ ಏನೈತಿ ನೋಡ್ರಿ, ಅದೊಂದ್ ಸ್ವಲ್ಪ ರೇಟ್ ಜಾಸ್ತಿ. ನಮ್ಮ ಒಂದು 100 ಆಕಳ ವರ್ಷ ನಾವು ಇದು ಮಾಡ್ಬೇಕಂದ್ರೆ ನಮ್ಮ ಖರ್ಚು ಹೆಚ್ಚು ಬರ್ತೈತಿ. ಮತ್ತು ನಾವು ಸ್ವಲ್ಪ ಗೋಟಿಗಿ ಫಾರ್ಮ್ ನಮ್ಗೆ ವಾಡ್ಸೋದಿತ್ತಂದ್ರನ ಕಂಟಿನ್ಯೂ ಆಗಿ ಎಲ್ಲದಕ್ಕೂ ಸೆಕ್ಸಲ್ ಬಿಡ್ಬೋದು. ನಮಗೆ ಬೇಕಾದಂಥದಕ್ಕೆ ಅಷ್ಟೇ ಸೆಕ್ಸಲ್ ಬಿಡ್ತೀವಿ, ಇಲ್ಲಾಂದ್ರೆ ಎಲ್ಲ ಬಾಕಿದೆಲ್ಲ ಕನ್ವೆನ್ಷನ್.
ಅಣ್ಣ, ವರ್ಷಕ್ಕೆ ಎಷ್ಟು ಕರುಗಳು ಹುಡ್ತಾವ ನಿಮ್ಮಲ್ಲಿ?
30ರಿಂದ 35 ಕರ ಹುಡ್ತಾವ್ರಿ.
ಅಣ್ಣ, ಅಲ್ಲಿ ಫ್ಯಾನ್ ಬದ್ದಲ್ಲ ಅದೇನ ದೊಡ್ಡ ಫ್ಯಾನ್ ಅದಾವಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ರ ಅಂತ. ಫ್ಯಾನ ನೋಡಿಲ್ರ ನಾವ್ ಎನ್ಕ ಮಟ್ಟ, ನಿಮ್ಮಲ್ಲಿ ನಿಮ್ ಶೆಡ್ದಾಗ ನೋಡಿದೇವ್ರಿ.
ಇಲ್ಲದ ಅಂದ್ರೆ ಏರಿಯಾ ಹೆಚ್ಚು ಕವರ್ ಮಾಡೋ ಸಲುವಾಗಿ ನಾವು ದೊಡ್ಡದು ಫ್ಯಾನ್ ಕೊಂಚಿದ್ವಿ. ಅದ ನೀವು ನೋಡಿ ಅಂದ್ರೆ ವಿದ್ಯುತ್ನೂ ಅದು ಕಮ್ಮಿ ತಿಂತೈತಿ. ಮತ್ತು ಏರಿಯಾ ಹೆಚ್ಚು ಕವರ್ ಮಾಡ್ತೈತಿ. ಅವು ಸ್ವಲ್ಪ ರೇಟ್ದಾಗ ಹೆಚ್ಚಿದಾವು. ಆದ್ರೆ ನಮ್ಮ ಅಂತ ದೊಡ್ಡ ಶೆಡ್ ಇದ್ದಿನವ್ರಿಗೆ ಯೂಸ್ ಆಗ್ಬೋದು ಅದು.
ಎಲ್ಲಿಯೂ ತಂದಿದ್ದಾರೆ ಅದನ್ನ ಫ್ಯಾನ?
ಇದು ಒಂದು ಫ್ಯಾನ ನಾವು ಈ ಥರ ಮುಂಬೈದಿಂದ ತರಿಸಿದ್ವಿ. ಹಾಂ.
ಪ್ರೈಸ್ ರೀ?
1.35 ರೀ, 1,30,000 ರೂಪಾಯಿ.
1,35,000 ಒಂದು?
ಹಾಂ, ಒಂದು.
ಓ, ಹೆವಿ ಎಕ್ಸ್ಪೆನ್ಸಿವ್ ಆತಲ್ಲ ಅಣ್ಣ. ಇಷ್ಟು 140 ದನಗಳದಾಗ ಲಾಭ ಆಕೈತಿ ಅಂತೀರಿ ಏನ ಅಷ್ಟು ಕಷ್ಟ ಆಕೈತಿ ಅಂತೀರಿ? ಈ ದಂಧೆದಾಗ ಭಾಳ ಮಂದಿ ಬಂದ ಹೋಗ್ತಾರು ಅಂತ, ಇದು ಪ್ರಾಫಿಟ್ ಐತೋ ಈ ದಂಧ ಏನ ಇಲ್ಲೋ?
ಈ ದಂಧೆದಾಗ ಲಾಭ ಅಂತೂ ಐತಿ, ಆದ್ರೆ ನೀವು ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡ್ಬೇಕು. ಯಾಕಂದ್ರೆ ಇದ್ರೊಳಗಿಂದ ನೀವು ನೋಡಿ ಹಿಂದೆ ಕೆಲಸ ನೀವು ಒಂದು ಹಿಂದೆ ಇದು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ ಹಿಂದೆ ತೆಗೆದ ನಂತರ ನಾಳೆ ನಾಳೆ ಫಾಯ್ದಾ ಆತಿ ಅಥವಾ ಲಾಭ ಆತಿ ಅನ್ನೋದು ಯಾರಿಗೂ ಇದಿಲ್ಲ. ಇದೊಂದು 2ರಿಂದ 3 ವರ್ಷ ಹೋಗ್ಬೇಕು. ನಿಮ್ಮ ಮನ್ಯಾಗೇನು ದನ ನಿಮ್ಗೆ ತಯಾರಾದ್ರನ ನಿಮ್ಗೆ ಹೆಚ್ಚಿಗೆ ಲಾಭ. ಮತ್ತು ನೀವು ಇದ್ರದ್ದು ರೊಕ್ಕ ಇದಕ್ಕೆ ಒಂದು 2ರಿಂದ 3 ವರ್ಷ ಇದ್ರೊಳಗೆ ದುಡ್ದ ನೀವು ಮಾಡ್ರಿ ಅಂದ್ರೆ ಹೈಯೆಸ್ಟ್ ಲಾಭ ಆಗ್ಬೋದು. ಮತ್ತೊಂದಂದ್ರೆ ನೀವು ಮನ್ಯಾಗಿಂದ ಇದ್ದದ ಮಂದಿ ಸ್ವಲ್ಪ ದುಡಿದ್ರು ಅಥವಾ ಮನ್ಯಾದ ಮೇವು ಇತ್ತಂದ್ರೆ ಇಲ್ಲಂದ್ರೆ 50% ಇದ್ರೊಳಗೆ ಉಳಿದೈತಿ. ನೀವು ಮೇವು ಮಾರ್ತಾರವ್ರಾದ್ರಿ ಅಥವಾ ಹೊರಗಿನ ಜನರನ್ನ ಕೆಲಸ ಹಚ್ಚಾರಂದ್ರೆ ಸ್ವಲ್ಪ ಲಾಭ ಇದ್ರೊಳಗೆ ಕಮ್ಮಿ ಆಗತೈತಿ.
ಅಣ್ಣ, ನಿಮ್ದು ವರ್ಷದ ರೆವಿನ್ಯೂ ಎಷ್ಟು ಆಕತ್ರಿ ಅದೆಲ್ಲ?
ವರ್ಷದ ನಮ್ಮ ಆತ್ರಿ ಈಗ ನಮ್ಮ 10 ದಿವ್ಸಕ್ಕೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಬಿಲ್ ಬರ್ತೈತಿ ರೀ. ಹಾಂ, ಆ ಲೆಕ್ಕಲೆ ನಾವು ನೋಡ್ಕೋದಂದ್ರೆ ಒಂದು 11ರಿಂದ 12 ಲಕ್ಷ ರೂಪಾಯಿ ನಮ್ಮ ತಿಂಗಳ ಇದಾಗ್ತಿ ರೀ. ಅದ್ರಾಗ ನಮ್ಮ ಖರ್ಚುನೂ ಐತ್ರಿ. ಇಲ್ಲಂದ್ರೂ 8-9 ಲಕ್ಷ ರೂಪಾಯಿ ಖರ್ಚು ಆಗೈತಿ. ತಿಂಗಳ ಒಂದು 2ರಿಂದ 2.5 ಲಕ್ಷ ರೂಪಾಯಿ ನಮ್ಗೆ ಉಳಿತೈತಿ.
ಅಣ್ಣ, ಇದು ಹೊಸದಾಗಿ ಮಾಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ದಂಧಕ?
ಮಾಡ್ಬೋದು ರೀ, ಯುವಕರಾಗಲಿ ರೈತರಾಗಲಿ ಈ ಕೆಲಸ ಮಾಡ್ಬೋದು. ಶ್ರದ್ಧೆಯಿಂದ ಇದನ್ನ ಕೆಲಸ ಮಾಡ್ರಿ ಅಂದ್ರೆ ಯಾವಾಗಾದ್ರೂ ಸಕ್ಸಸ್ ಐತಿ. ಯಾರು ಬೇಕಾದ್ರೂ ಮಾಡ್ರೂ ಲಾಭ ಇಲ್ಲ ಅಂತ ಏನಿಲ್ಲ. ಆದ್ರೆ ನೀವು ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡ್ರಿ ಅಂದ್ರೆ ಲಾಭ ಪಡ್ಕೊಳ್ಬೋದು. ಮಾಲಕರು ಅನ್ನೋದು ಕಂಪಲ್ಸರಿ. ಇಲ್ಲ ನಾ ಇಲ್ಲಿ ಆಳ್ ಒಳಗೆ ಹಚ್ಚಿ ನಾ ಇಲ್ರಿ ಮತ್ತೆ ತಿರ್ಗಾಡ್ತಂದ್ರೆ ಅಲ್ಲ. ನಿಮ್ಗೆ ಒಟ್ಟಿಗೆ ಯಾನ್ ಆಕೈತಿ ಅನ್ನೋದ್ರ ಅಟ್ಲೀಸ್ಟ್ ನಿಮ್ಗೆ ಮಾಹಿತಿ ಬೇಕು. ಹಾಂ.